ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ Madhvanama ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರು ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ಶ್ರೀಪಾದರಾಜರು ರಚನೆ ಮಾಡಿಕೊಟ್ಟಿರುವಂತಹ ಮಧ್ವನಾಮದ ತಾತ್ಪರ್ಯವನ್ನು ತಿಳಿತಾ ಇದ್ದೀವಿ. ಭೀಮಾವತಾರದ ವರ್ಣನೆಯನ್ನ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಭೀಮಸೇನ್ ದೇವರಾಗಿ ವಾಯುದೇವರು ಅವತಾರ ಮಾಡಿದ್ದಾರೆ. ಎರಡನೇ ಅವತಾರ. ಅವತಾರ ಮಾಡಿದಂತಹ ಸಂದರ್ಭದಲ್ಲಿ ಕರದಿಂದ ಶಿಶುಭಾವನಾದ ಭೀಮನ ಬಿಡಲು ಗಿರಿಯೊಡೆದು ಶತಶೃಂಗವೆನಿಸಿತು. ಹರಿಗಳಂ ಹರಿಗಳ ಹರಿಗಳಿಂ ಕರಿಗಳ ಕರಿಗಳಿಂ ಅರೆವ ವೀರನಿಗೆ ಸುರನರರು ಸರಿಯೇ. ಬಹಳ ಸುಂದರವಾಗಿ ಭೀಮಸೇನ್ ದೇವರ ಶಕ್ತಿ ಸಾಮರ್ಥ್ಯವನ್ನ ಇಲ್ಲಿ ವರ್ಣನೆ ಮಾಡ್ತಾರೆ. ವಾಯುದೇವರ ಅವತಾರರಾಗಿರುವಂತಹ ಭೀಮಸೇನ್ ದೇವರು ಶಿಶುವಾಗಿದ್ದಾಗ ಹುಲಿ ಬಂದಿದೆ. ಹುಲಿಯನ್ನ ನೋಡಿದಂತಹ ತಾಯಿ ಹೆದರಿಕೆಯಿಂದ ಕೈಯಲ್ಲಿರುವಂತಹ ಮಗುವನ್ನ, ಅಂದ್ರೆ ಭೀಮಸೇನ್ ದೇವರನ್ನ ಕೈ ಬಿಟ್ಟಿದ್ದಾಳೆ. ಆ ಸಂದರ್ಭದಲ್ಲಿ ಎಲ್ಲಿ ಬಿತ್ತೋ ಆ ಮಗು, ಆ ಸಂದರ್ಭ ಆ ಪರ್ವತ ಶತಶೃಂಗ ಪರ್ವತದ ಮೇಲೆ ಬಿದ್ದು ಪರ್ವತವನ್ನ ಪುಡಿ ಪುಡಿ ಮಾಡಿದ್ದಂಥದ್ದು ನಾವು ಇತಿಹಾಸದಲ್ಲಿ ಕಾಣ್ತಾ ಇದ್ದೀವಿ. ತಜ್ಜನ್ಮ ಮಾತ್ರೇಣ ಧರಾವಿದಾರಿತ ಶಾರ್ದೂಲಭೀತ ಜನನೀಕರಾದ್ಯದ ಪಪಾತ ಸಂಚೂರ್ಣಿತ ಏವ ಪರ್ವತ ಸ್ಥೇನಾಖಿಲಾಸೋ ಶತಶೃಂಗನಾಮ. ಆದ್ದರಿಂದ ಅದಕ್ಕೆ ಶತಶೃಂಗ ಅಂತ ಹೆಸರು ಬಂದಿರುವಂಥದ್ದು ಅಂತ ಹೇಳಿ ತಾತ್ಪರ್ಯ ನಿರ್ಣಯದಲ್ಲಿ ವರ್ಣನೆ ಮಾಡ್ತಾರೆ. ಇನ್ನು ಪೂರ್ವ ಪರ ಸಮುದ್ರದವರೆಗೆ 1.25 ಲಕ್ಷ ಶೃಂಗವುಳ್ಳದ್ದಾದ್ದರಿಂದ ಸಪಾದ ಲಕ್ಷ ಅಂತ ಹೆಸರನ್ನ ಪಡೆದಂತಹ ಹಿಮಾಲಯ ಪರ್ವತವಿದೆ. ಅದರ ಮಧ್ಯದಲ್ಲಿ 100 ಶಿಖರಗಳನ್ನೊಳಗೊಂಡಂತಹ ಭಾಗವೇ ಶತಶೃಂಗ ಪರ್ವತ. ಎಷ್ಟೆಲ್ಲ ಹೇಳ್ತಾರೆ ನೋಡಿ. ಅದೇ ಮುಂದೆ ಹೋದ್ರೆ ಈ ಶತಶೃಂಗದ ಪರ್ವತದ ಮಧ್ಯದ ಪೂರ್ವ ಪಶ್ಚಿಮ ದಿಕ್ಕುಗಳಲ್ಲಿ ನರನಾರಾಯಣರ ಶೃಂಗಗಳಿಂದ ಮಧ್ಯದಲ್ಲಿ ಹರಿಯುವಂತಹ ಅಲಕನಂದ ನದಿ ಇದೆ.
ಅಷ್ಟೇ ಅಲ್ಲ, ಅದರ ಪಕ್ಕದಲ್ಲೇ ಬದರಿ ಕ್ಷೇತ್ರವಿದೆ, ವಿಶಾಲ್ ಬದರಿ ಅಂತ ಕರೀತಾರೆ. ಅಲ್ಲಿ ಹೋಗಿರೋರಿಗೆ ಗೊತ್ತಾಗತ್ತೆ. ಆ ಅಲಕನಂದ ಬದರಿ ಆಶ್ರಮ, ಬದರಿನಾರಾಯಣನ ವಿಶೇಷ ಸನ್ನಿಧಾನ ಇರುವಂಥದ್ದು. ಸುಮಧ್ವಜಯದಲ್ಲಿ ಇದನ್ನೆಲ್ಲ ವರ್ಣನೆ ಮಾಡ್ತಾರೆ ನಾರಾಯಣ ಪಂಡಿತಾಚಾರ್ಯರು. ಇಂದ್ರಾಯುಧಂ ಹಿಂದ್ರ ಕರಾಭಿನುನ್ನಂ ಚಿಚ್ಛೇದ ಪಕ್ಷ ಕ್ಷಿತಿದಾರಿಣಂ ಪ್ರಾಕ್ ಬಿಭೇದ ಭ್ರೂಭೃತ್ ವಪುರ ಸಂಗ ಸಂಗ ಚಿತ್ರಂ ಸಪನ್ನೋ ಜನನೀ ಕರಾಗ್ರ. ಇಂದ್ರನ ವಜ್ರಾಯುಧಕ್ಕೆ ಯಾವತ್ತೂ ಹೆದರದೇ ಇರುವಂಥವ್ರು, ಪರ್ವತಗಳ ರೆಕ್ಕೆಯನ್ನ ಕತ್ತರಿಸಿ ಹಾಕಿದಂಥವನು ಇಂದ್ರ. ಅಂಥದ್ರಲ್ಲಿ ಭೀಮ ಆಕಸ್ಮಿಕವಾಗಿ ಬಿದ್ದಾಗಲೇ ಬರೇ ದೇಹದ ಸಂಪರ್ಕದಿಂದ ಕತ್ತರಿಸಿ ಹೋಗಿದೆ ಪರ್ವತ. ಎಂತಹ ಶಕ್ತಿ ಇರಬೇಕು. ಬಾಲ್ಯದಲ್ಲಿ ಆಟ ಆಡುವಂತಹ ಸಮಯ ಭೀಮಸೇನ್ ದೇವರು ಆನೆಗಳು ಮತ್ತು ಸಿಂಹಗಳು ಇವೆರಡರ ಜೊತೆಗೆ ಆಟ ಆಡ್ತಾ ಇದ್ನಂತೆ. ಸ್ವಲ್ಪ ಕಲ್ಪನೆ ಮಾಡ್ಕೊಂಡು ನೋಡಿ, ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ, ಅದು ಭೀಮಸೇನ್ ದೇವರಿಗೆ ಮಾತ್ರ ಸಾಧ್ಯವಾಗುವಂಥದ್ದು. ಆನೆ ಮತ್ತು ಸಿಂಹ ಇವೆರಡನ್ನೂ ಇಟ್ಟುಕೊಂಡು ಆಟ ಆಡುವಂಥದ್ದು. ಒಂದು ಆನೆಯನ್ನ ಎತ್ತಿ ಇನ್ನೊಂದು ಆನೆ ಮೇಲೆ ಹಾಕುವಂಥದ್ದು, ಒಂದು ಸಿಂಹವನ್ನ ತೆಗೆದುಕೊಂಡು ಇನ್ನೊಂದು ಸಿಂಹದ ಮೇಲೆ ಎಸೆಯುವಂಥದ್ದು. ಅದನ್ನಿಲ್ಲಿ ಹೇಳ್ತಾರೆ, ಹರಿಗಳ ಹರಿಗಳಿಂ ಕರಿಗಳ ಕರಿಗಳಿಂ. ಹರಿ ಅನ್ನೋ ಶಬ್ದಕ್ಕೆ ಬೇಕಾದಷ್ಟು ಅರ್ಥ ಇದೆ. ಇಲ್ಲಿ ಸಿಂಹ ಅಂತ ಇಟ್ಕೊಳ್ಬೇಕು. ಕರಿ ಆನೆ, ಆನೆಯಿಂದ ಆನೆ, ಸಿಂಹದಿಂದ ಸಿಂಹ, ಹೀಗೆ ಆಟಾಡುವಂತಹ ಅತ್ಯದ್ಭುತವಾದ ಶಕ್ತಿ ಅದು ನಮ್ಮ ಭೀಮಸೇನ್ ದೇವರದು. ಅರ್ಜುನ, ನಕುಲ, ಸಹದೇವರೆಲ್ಲರೂ ಹುಟ್ಟಿದ ಬಳಿಕ ಒಮ್ಮೆ ಪ್ರಕೃತಿ ಸೌಂದರ್ಯದ ಹಿನ್ನೆಲೆಯಲ್ಲಿ ಮಾದ್ರಿಯನ್ನ ಕಂಡಂತಹ ಅವನು ಮೋಹಗೊಂಡು ಅವಳೊಂದಿಗೆ ಹೊರಟಿದ್ದಾನೆ. ಋಷಿಯ ಶಾಪ, ನಮಗೆಲ್ಲ ಮಹಾಭಾರತ ಕೇಳಿರೋರು ಚೆನ್ನಾಗಿ ಗೊತ್ತಾಗತ್ತೆ. ಪಾಂಡು ಮೃತನಾಗಿದ್ದಾನೆ. ನಾರಾಯಣಾಶ್ರಮದಿಂದ ಕುಂತಿ ತನ್ನ ಹಾಗೂ ತನ್ನ ಸಹಗಮನ ಮಾಡಿದಂತಹ ಮಾದ್ರಿಯ ಮಕ್ಕಳೊಂದಿಗೆ ಹಸ್ತಿನಾಪುರಕ್ಕೆ ಬರ್ತಾಳೆ, ಅಂದ್ರೆ ನಕುಲ ಸಹದೇವರೊಡನೆ. ಆಗ ದುರ್ಯೋಧನಾದಿಗಳು ಧೃತರಾಷ್ಟ್ರನ ಪಾಪಿ ಕುಮಾರರು ಭೀಮಸೇನನನ್ನ ಆಟಕ್ಕರೀತಾರೆ. ನೀನು ಬಾ ಭೀಮ, ಆಟ ಆಡೋಣಂತೆ. ಆ ಸಂದರ್ಭದಲ್ಲಿ ಪುರೇ ಕುಮಾರಾನ್ ನಲಸಾನ್ವಿಹಾರ ನಿರೀಕ್ಷ ಸರ್ವಾನಪಿ ಮಂದಲೀಲಃ ಕೈಶೋರಲೀಲಾಂ ಹತಸಿಂಹ ಸಂಗ ವನೇ ಪ್ರವೃತ್ತ ಸ್ಮರತಿತ್ಮ ಸುತ್ಕಃ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಅಂತಹ ಭೀಮಸೇನ ದೇವರನ್ನ ಕರೆದಾಗ ಸುಟ್ಟು ಸುಟ್ಟು ಸುಣ್ಣಾಗ್ತಿದ್ನಂತೆ. ಎಲ್ಲಾ ಆಟದಲ್ಲೂ ಭೀಮನೇ ಗೆಲ್ಲುವಂಥದ್ದು. ದುರ್ಯೋಧನನಿಗೆ ಹೊಟ್ಟೆ ಕಿಚ್ಚು ಒಳಗಡೆಯಿಂದ ಕುದೀತಾ ಇದೆ. ಏನು ಮಾಡಿದ್ರೂ ಭೀಮನ್ ಗೆಲ್ಲಿಕ್ಕಾಗೋಲ್ತಲ್ಲ, ಯಾವಾಗಲೂ ಬೇಸರ ಅವನಿಗೆ ಭೀಮನ್ ನೋಡಿದಾಗೆಲ್ಲ.
ಹೇಗಾದ್ರೂ ಮಾಡಿ ಅವನನ್ನು ಸೋಲಿಸಬೇಕು, ಅಷ್ಟೇ ಅಲ್ಲ ಸಾಯಿಸಬೇಕು ಅಂತನೂ ಪ್ರಯತ್ನ ಪಟ್ಟ. ಮಹಾಭಾರತವನ್ನ ಕೇಳಿರೋರು ಗೊತ್ತಾಗತ್ತೆ. ಸಣ್ಣ ವಯಸ್ಸಿನಿಂದಲೂ ಭೀಮನನ್ನ ಕಂಡ್ರೆ ದುರ್ಯೋಧನಿಗೆ ಆಗೋದಿಲ್ಲ. ಇಂತಹ ಭೀಮಸೇನನಿಗೆ, ಅರೆವ ವೀರನಿಗೆ ಸುರನರರು ಸರಿಯೇ ಅಂದ್ರು ಶ್ರೀಪಾದರಾಜರು. ದೇವತೆಗಳಲ್ಲೂ ಯಾರು ಸಮಬಲ ಇದ್ದಂಥವ್ರು ಇಲ್ಲ, ಅಸುರರಲ್ಲೂ ಯಾರಿಲ್ಲ ಅಂತಾರೆ. ಇನ್ನು ಭೂಮಿಯಲ್ಲಂತೂ ಯಾರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮುಂದೆ ಹೇಳ್ತಾರೆ, ಕುರುಪ ಗರಳವ ನಿಕ್ಕಿ ನೆರೆವುಂಡು ತೇಗಿ ಹಸಿದುಗುರಗಳ ಮ್ಯಾಲೆ ಬಿಡಲ ನೊರೆಸಿದ. ಆಮೇಲೆ ಅರಗಿನ ಮನೆಯಲ್ಲಿ ಉರಿಯ ನಿಕ್ಕಲು ವೀರ ಧರಸಿ ಜಾಹ್ನವಿ ಕೊಯ್ದ ತನ್ನನುಜರ. ನಾನೀಗಿನ್ನೂ ಹೇಳದೆ, ಭೀಮಸೇನನ್ನ ಕಂಡ್ರೆ ಒಟ್ಟ ದುರ್ಯೋಧನಿಗೆ ಆಗ್ತಿರ್ಲಿಲ್ಲ. ಏನಾದ್ರೂ ಮಾಡಿ ಸೋಲ್ಸೋದಲ್ಲ, ಅವನನ್ನ ಸಾಯಿಸಲೇಬೇಕು ಅಂತ ನಿರ್ಧಾರ ಮಾಡಿದ್ರು. ಅದಕ್ಕೆ ನಾನಾ ವಿಧವಾದ ಉಪಾಯಗಳು ಅದನ್ನಲೇ ಹೇಳ್ತಾರೆ. ಯಾವಾಗ ಬಂದು ಇವರ ಹತ್ರ ಸೇರಿದ್ದಾರೋ bhimasena ರಾಜಕುಮಾರರು ಹಣ್ಣು ತುಂಬಿದ ಮರವನ್ನೇರಿ ಅದರ ಬುಡಕ್ಕೆ ಪಾದಪ್ರಹಾರ ಮಾಡಿದ್ದಾನೆ. ಹಣ್ಣುಗಳೊಂದಿಗೆ ಎಲ್ಲ ಮೇಲ್ ಕೂತಿದ್ರಲ್ಲ ಹಣ್ಣು ತಗೊಳ್ಳಿಕ್ಕೆ, ಅವರು ಎಲ್ಲ ಕೆಳಗೆ ಬಿದ್ದಿದ್ದಾರೆ. ಯುದ್ಧ ಆಗಿರಬಹುದು, ನಿಯುದ್ಧ ಆಗಿರಬಹುದು. ಯುದ್ಧ ಅಂದ್ರೆ ಎರಡು ಗುಂಪುಗಳ ಮಧ್ಯೆ ನಡೆಯುವಂತಹ ಕಾಳಗ. ನಿಯುದ್ಧ ಅಂದ್ರೆ ದ್ವಂದ್ವ ಯುದ್ಧ ಆಗಿರಬಹುದು, ಓಡೋದಾಗಿರಬಹುದು, ಹಾರೋದಾಗಿರಬಹುದು, ಎತ್ತರಕ್ಕೆ ಪಾರಿಪ್ಲವ ಗುಂಪು ಮಾಡಿಕೊಂಡು ಮಧ್ಯದಲ್ಲಿ ಕುಮಾರರಿರುವಾಗ ಅವರ ಸುತ್ತಲೂ ಹಾರುವಂಥದ್ದು. ಹೀಗೆ ಎಲ್ಲಾ ಆಟದಲ್ಲೂ ಭೀಮ ಗೆಲ್ತಾ ಇದ್ದ. ದುರ್ಯೋಧನನಿಗೆ ಹೇಗಾದ್ರೂ ಮಾಡಿ ಭೀಮನ್ ಸೋಲಿಸಬೇಕಪ್ಪ, ಸೋಲಿಸೋದಷ್ಟೇ ಅಲ್ರಿ ಸಾಯಿಸಬೇಕು ಅಂತನೂ ತೀರ್ಮಾನ ಮಾಡದ. ಅದಕ್ಕೇನ್ ಮಾಡಬೇಕು? ಗಂಗಾ ಪ್ರವಾಹದಲ್ಲಿ ಅವರನ್ನೆಲ್ಲ ಹೊತ್ತುಕೊಂಡು ದಾಟಿಸ್ತಿದ್ದ ಭೀಮ. ಇದನ್ನೆಲ್ಲ ನೋಡಿ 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 ಮನಸ್ಸಿನಲ್ಲಿ ಕುದಿತಾ ಇತ್ತು. ಹೇಗಾದ್ರೂ ಮಾಡಿ, ತಮೋಯೋಗ್ಯರ ಸ್ವಭಾವವೇ ಹಾಗೆ, ಒಳ್ಳೆಯವರ ಉತ್ಕರ್ಷ ನೋಡಿ ಸಂತೋಷ ಆಗಿಲ್ಲ ನಿಮಗೆ ಅಂದ್ರೆ, ಸಜ್ಜನರ ಉತ್ಕರ್ಷವನ್ನ ನೋಡಿ ನಿಮಗೆ ಸಂತೋಷ ಆಗ್ತಾ ಇಲ್ಲ ಅಂದ್ರೆ ನೀವು ತಮೋಯೋಗ್ಯರು ಅಂತಾನೆ ಅರ್ಥ. ಸಜ್ಜನರ ಸ್ವಭಾವ ಹೇಗಿರ್ತದೆ ಅಂದ್ರೆ, ಪರಮಾಣುವಿನಷ್ಟು ಬೇರೆಯವರಲ್ಲಿರುವಂತಹ ಗುಣವನ್ನ ಪರ್ವತದಷ್ಟು ಹೊಗಳುವಂತಹ ಗುಣ ಅದು ದೊಡ್ಡವರ ಗುಣ. ಅದು ದುರ್ಯೋಧನನಲ್ಲಿ ಇಲ್ಲ. ಅದಕ್ಕೆ ಅವನು ದುರ್ಯೋಧನ, ಕಲಿಯೇ ದುರ್ಯೋಧನ ಆಗಿದ್ದಾನೆ ಅಂತ ನಮಗೆ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ ಹೇಳಿರೋದನ್ನು ನಾವು ಕಾಣ್ತೀವಿ. ತಮೋಯೋಗ್ಯರು ತಮಸ್ಸನ್ನ ಸೇರಬೇಕಾದ್ರೆ ಹರಿವಾಯುಗಳಲ್ಲಿ ದ್ವೇಷವನ್ನು ಮಾಡಬೇಕು, ಅದಕ್ಕೆ ಬಿಟ್ಟರೆ ಬೇರೆ ಪರಿಹಾರ ಇಲ್ಲ. ಅದರಲ್ಲಿ ಇವನೇನ್ ಮಾಡಿದ್ದಾನೆ, ಕೃಷ್ಣ ಮತ್ತು ಭೀಮ ಹರಿ ಮತ್ತು ವಾಯು ಇವರಿಬ್ಬರಲ್ಲೂ ದ್ವೇಷ ಮಾಡಲಿಕ್ಕೆ ಪ್ರಾರಂಭದಿಂದಲೇ ಶುರುವಾಗಿರುವಂಥದ್ದು. ಏನ್ ಮಾಡಬೇಕು? ಕೊಲ್ಲುವ ವಿಚಾರ ಮಾಡಿದ್ರು. ಭೀಮನ್ ಹೆಂಗಾರ ಮಾಡಿ ಕೊಲ್ಲಬೇಕು, ಅವನ್ ಬದುಕಿದ್ರೆ ನಾವು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಮೋಸದಿಂದ ಭೀಮನನ್ನ ಕೊಂದು, ವೀರ್ಯದಿಂದ ಅರ್ಜುನನನ್ನ ಕೊಂದು ಉಳಿದವ್ರನ್ನೆಲ್ಲ ಬಂಧನದಲ್ಲಿಟ್ಬೋಣ. ಅವರಿಬ್ಬರಿದ್ರೇ ನಮಗ್ ತೊಂದರೆ ಆಗೋದು, ಭೀಮ ಮತ್ತು ಅರ್ಜುನ. ಅವರಿಬ್ಬರನ್ನ ತೆಗೆದು ಬಿಟ್ರೆ ನಾವು ನಿಶ್ಚಿಂತೆಯಾಗಿರಬಹುದು ಅಂತ ಅನ್ಕೊಂಡು, ಅಂದ್ರೆ ರಾಜ್ಯ ಆಳಬಹುದು ಅಂತ ಚಿಂತನೆ ಮಾಡಿ ಕ್ಷೀರ ಸಮುದ್ರ ಮಥನದಲ್ಲಿ ದೊರೆತ ಆ ಶ್ರೀ ಹರಿಯ ಆಜ್ಞೆಯಿಂದ ವಾಯುದೇವರು ಪ್ರಭಾವವನ್ನ ಕಡಿಮೆ ಮಾಡಿ ರುದ್ರನಲ್ಲಿರುವಂತಹ ವಿಷವನ್ನ ತಪಸ್ಸಿನಿಂದ ಆ ಸಂತೋಷಪಡಿಸಿ ಅದನ್ನ ಶುಕ್ರಾಚಾರ್ಯರು ಪಡೆದಿದ್ದಾರೆ. ಮಹಾಭಯಂಕರವಾದ ವಿಷ ಅದು. ಆ ವಿಷವನ್ನ ಅಡಿಗೆಯವನಲ್ಲಿ ಹೇಳಿ ಅಡಿಗೆಗೆಲ್ಲ ಹಾಕಿಸಿದ್ದಾರೆ. ಭೀಮನನ್ನ ಊಟಕ್ಕೆ ಕರೆದರು. ಅಂದ್ರೆ ಆ ಊಟ ಮಾಡ್ಲಿ, ತಿಂದು ಸಾಯ್ಲಿ ಅಂತ. ಯುಯುತ್ಸುವಿನ ಮೂಲಕ ಆ ಭೀಮ ಹರಿಯ ಅನುಗ್ರಹದಿಂದ ಎಲ್ಲ ಆ ವಿಷ ಪದಾರ್ಥವನ್ನ ಸೇರಿದಂತಹ ಅಡಿಗೆಯನ್ನ ಊಟ ಮಾಡಿದ್ರು, ಏನೂ ಆಗ್ಲಿಲ್ಲ. ಋಗ್ವೇದ ಹೇಳ್ತದೆ, ವಾಯುದೇವರು ಕಾಲಕೂಟ ವಿಷ ಬಂದಂತಹ ಸಂದರ್ಭದಲ್ಲಿ ಅದನ್ನ ಪಾನ ಮಾಡಿದಂಥವ್ರು. Not not ಎಲ್ಲ ತೆಗೆದು ಸ್ವಲ್ಪ ಉಳಿದಂತಹ ಭಾಗವನ್ನು ರುದ್ರದೇವರು ಕೊಟ್ಟಿದ್ದಾರೆ. ಅದನ್ನೇ ರುದ್ರದೇವರು ತಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ವಿಷಕಂಠ ನೀಲಕಂಠ ಅಂತ ಅನ್ಸ್ಕೊಂಡ್ರು. ಋಗ್ವೇದ ಹೇಳ್ತಾ ಇದೆ, ಯಾವಾಗ ಭೀಮ ವಿಷದಿಂದ ಸಾಯ್ಲಿಲ್ಲೋ, ಮತ್ ಎರಡನೇ ಉಪಾಯ, ಕುರೂಪ ಗರಳವನಿಕ್ಕೆ, ಗರಳ ಅಂದ್ರೆ ಅದೇ ವಿಷ, ಇಕ್ಕೆ ನೆರೆವುಂಡು ತೇಗಿ, ಏನೂ ಆಗ್ಲಿಲ್ಲ, ಆರಾಮ್ ಬಂದ್ಬಿಟ್ಟ. ಭೀಮಸೇನ್ ದೇವರ ಶಕ್ತಿ ಸಾಮರ್ಥ್ಯ ಅಂಥದ್ದು. ಇಡೀ ಬ್ರಹ್ಮಾಂಡವನ್ನೇ ತಿಂದು ಹಾಕುವಂಥವರಿಗೆ ಈ ಸ್ವಲ್ಪ ವಿಷ ಏನ್ ಮಾಡ್ಲಿಕ್ಕೆ ಸಾಧ್ಯ? ಅರಗಿನ ಮನೆಯಲ್ಲಿ ಉರಿಯ ನಿಕ್ಕಲು ವೀರ, ಧರಸಿ ಜಾಹ್ನವಿ ಗೊಯ್ದ ತನ್ನನುಜರ. ಯಾವಾಗ ವಿಷ ಪರಿಹಾರ ಮಾಡ್ಲಿಲ್ಲೋ ಅವನಿಗೆ ಪರಿಣಾಮ ಏನ್ ಮಾಡೋಣ ಅಂತ ಯೋಚನೆ ಮಾಡಿ ಅನಂತ, ವಾಸುಕಿ, ಪದ್ಮ, ಮಹಾಪದ್ಮ, ತಕ್ಷಕ, ಕರ್ಕೋಟಕ, ಶಂಖಪಾಲ, ಮಹಾಶಂಖ ಇವರನ್ನೆಲ್ಲ ಕರೆದು ಒಂದು ಪಂಜರದಲ್ಲಿ ಬಂಧಿಸಿ ಭೀಮನನ್ನ ಕೊಲ್ಲಲಿಕ್ಕೆ ಹೇಳಿದ್ರು. ಅಂದ್ರೆ ಹಾವಿಂದ ಕಚ್ಚಿಸುವಂಥದ್ದು. ಆದ್ರೆ ಹಾವು ಕಚ್ಚಿ ಕಚ್ಚಿ ಕೊನೆಗೆ ಹಲ್ಲೆ ಮುರಿದು ಹೋಯ್ತ ಹೊರತು ಭೀಮನಿಗೆ ಏನೂ ಆಗ್ಲಿಲ್ಲ. ಅದನ್ನಿಲ್ಲಿ ಹೇಳ್ತಾರೆ. ಮಲ್ಕೊಂಡಿದ್ದಾರೆ ಭೀಮಸೇನ್ ದೇವರು, ಎಲ್ಲ ನಾಟಕ, ಏನು ಗೊತ್ತಾಗೋದೇ ಇಲ್ಲ. ವಜ್ರ ಶರೀರ, ಹನುಮಂತ ದೇವರ ಶರೀರ 32 ಲಕ್ಷಣಗಳಿಂದ ಕೂಡಿರುವಂಥದ್ದು.
ಏನಾದ್ರೂ ಮಾಡಿ ಕಚ್ಚಿ ಭೀಮನನ್ನು ತೆಗಿಬೇಕು ಅಂತ ಯೋಚನೆ ಮಾಡಿದ್ರು. ಯಾವ ಸರ್ಪಗಳ, ಮತ್ತ ಸಾಮಾನ್ಯ ಸರ್ಪಗಳಲ್ಲ ಅವೆಲ್ಲ, ದೇವಾನುದೇವತೆಗಳ ಲೋಕದಲ್ಲಿರುವಂತಹ ಸರ್ಪಗಳು ಉಸಿರಿನ ಗಾಳಿಯಿಂದಲೇ ಸತ್ತು ಹೋಗ್ತಾರೆ. ಎಷ್ಟೋ ಜನ ಆ ಸರ್ಪಗಳನ್ನ ನೋಡೇ ಸತ್ತು ಹೋಗ್ತಾರೆ, ಭಸ್ಮಾಗಿ ಹೋಗ್ತಾರೆ. ಅಂತಹ ಸರ್ಪಗಳನ್ನ ನೋಡೋದಲ್ಲ, ಅವುಗಳಿಂದ ಕಚ್ಚಿದ್ರು ಏನೂ ಮಾಡ್ಲಿಕ್ಕಾಗಿಲ್ಲ. ಹಸಿದುಗುರುಗಳ ಮ್ಯಾಲೆ ಬಿಡಲು ಅದನ್ನೊರೆಸಿದ ಅಂತಾರೆ ಶ್ರೀಪಾದರಾಜರು. ಏನೋ ಮಾಡಿ ಪ್ರಯತ್ನ ಮಾಡಿ ಅದನ್ನ ಸಂಹಾರ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು, ಅಲ್ಲೂ ಏನೋ ಆಗ್ಲಿಲ್ಲ. ಎರಡನೇ ಪ್ರಯತ್ನ ಫೇಲ್ ಆಯ್ತು. ಮೂರನೇದ್ದು ಮತ್ತೇನ್ ಮಾಡ್ದ, ಅರಗಿನ ಮನೆ, ಮೇಣದ ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಒಳಗೆ ಹೋದ್ರು, ವಾಸ ಮಾಡ್ತಾ ಇದ್ದಾರೆ. ಬೆಂಕಿಯನ್ನ ಹಚ್ಚಿದ್ರು. ಮಹಾಭಾರತ ಕೇಳಿದವರಿಗೆಲ್ಲ ಗೊತ್ತಾಗತ್ತೆ ಕತೆ. ಹೇಗಾದ್ರೂ ಮಾಡಿ ಅವರನ್ನ ಸುಟ್ಟು ಹಾಕಬೇಕು ಅಂತ ಭಾರಿ ಪ್ರಯತ್ನ ಮಾಡಿದ್ರೆ ಭೀಮಸೇನ್ ದೇವರು ಆ ಎಲ್ಲ ಅಣ್ಣ ತಮ್ಮಂದರ ಸಮೇತವಾಗಿ ಅವರೇನ್ ಮಾಡಿದ್ದಾರೆ, ಜಾಹ್ನವಿ ತೀರಕ್ಕೆ ಅಂದ್ರೆ ಗಂಗಾ ನದಿ ತಟಕ್ಕೆ ಅವರನ್ನ ಕರ್ಕೊಂಡ್ಬಂದಿದ್ದಾರೆ. ಯಾರಿಗೂ ಗೊತ್ತಾಗ್ಲೇ ಇಲ್ಲ. ಅರಗಿನ ಮನೆಯನ್ನ ಸುಟ್ಟು ಸುರಂಗ ಮಾರ್ಗದ ಮೂಲಕ ಎಲ್ಲರನ್ನ ಕರ್ಕೊಂಡ್ಬಂದಿದ್ದಾರೆ. ಗಂಗಾ ನದಿಯನ್ನ ದಾಟಿ ಹಿಡಿಂಬ ವನಕ್ಕೆ ಭೀಮಸೇನ್ ದೇವರು ಬಂದಿರುವಂಥದ್ದು. ಅಂದ್ರೆ ಅಲ್ಲೂ ಅವನಿಗೆ ಜಯ ಸಿಗಲಿಲ್ಲ. ಯಾಕೆ ಅಂದ್ರೆ ಆಖಣಾಶ್ಮ ಸಮರಾಗಿರುವಂಥವ್ರು ಭೀಮಸೇನ್ ದೇವರು. ದೊಡ್ಡದಾಗಿರುವಂತಹ ಬಂಡೆ ಇದೆ, ಅದಕ್ಕೆ ಮಣ್ಣಿನ ಹೆಂಟೆಯಿಂದ ಹೊಡೆದ್ರೆ ಏನಾರ ಆಗ್ತದ? ಮಣ್ಣಿನ ಹೆಂಟೆ ಪೀಸ್ ಪೀಸ್ ಆಗಿ ಹೋಗ್ತದೆ. ಹಾಗೆ ವಜ್ರ ಶರೀರರಾಗಿರುವಂಥವ್ರು ಭೀಮಸೇನ್ ದೇವರು. ಅದನ್ನ ಇಲ್ಲಿ ಹೇಳ್ತಾರೆ. ಗಂಗಾ ನದಿ ತಟಕ್ಕೆ ಬಂದಿದ್ದಾರೆ. ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಬಕಾಸುರ ಇದ್ದಾನೆ. ಅಲ್ಲಿದ್ದ ಬಕ ಹಿಡೆಂಬಕರೆಂಬ ರಕ್ಕಸರ ನಿಲ್ಲ ದೊರೆಸಿದ ಲೋಕ ಕಂಟಕರನು ಬಲ್ಲಿದ ಸುರರ ಗೆಲಿದು ದ್ರೌಪದಿಯ ಕೈ ಪಿಡಿದು ಎಲ್ಲ ಸುಜನರಿಗೆ ಹರುಷವ ತೋರಿದ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಬಕಾಸುರ ಮತ್ತು ಹಿಡಿಂಬ ಇಬ್ರು ಮಹಾನ್ ದೈತ್ಯರು. ಏನಾದ್ರೂ ಮಾಡ್ರಿ, ನಮಗ ಆಹಾರ ತಂದ್ಕೊಡ್ರಿ, ಕಥೆ ನಮಗೆಲ್ಲ ಚೆನ್ನಾಗಿ ಗೊತ್ತು. ಆ ಇಬ್ಬರನ್ನೂ ಕರ್ಕೊಂಡ್ಬಂದಿರುವಂತಹ ಪರಿಸ್ಥಿತಿ, ಅವರಿಬ್ಬರನ್ನೂ ಸಂಹಾರ ಮಾಡಿ ಬಂಡಿ ಅನ್ನವ ನುಂಡಿತು ಕೂಸು ಅಂತ ದಾಸರಾಯರು ಹೇಳಿದ್ದಾರಲ್ಲ, ಅದೇ ಪದ್ಯದ ಸಾರಾಂಶ ಇದು. ಕರ್ಕೊಂಡ್ಬಂದಿದ್ದಾರೆ, ಇಬ್ಬರನ್ನು ಸಂಹಾರ ಮಾಡಿ ಮುಂದೆ ಅರ್ಜುನನ ಮೂಲಕ ಭೀಮಸೇನ್ ದೇವರು ಏನ್ ಮಾಡಿದ್ದಾರೆ, ಸಾಧನೆ ಮಾಡಿ ತೋರಿಸಿದ್ದಾರೆ. ಅಮ್ಮ ಭಿಕ್ಷೆ, 5 ಜನನು ಹಂಚ್ಕೊಂಡ್ಬಿಡ್ರಿ, ಎಲ್ಲರೂ ಉಪಯೋಗಿಸಿ ಅಂತ ತಾಯಿ ಹೇಳಿದ್ದಾಳೆ. ಕುಂತಿ ಒಳಗಿಂದ ಹೇಳಿರುವಂತಹ ಮಾತು ಅದು, ಭಗವಂತ ನಿಂತು ಆಡಿಸಿರುವಂತಹ ಮಾತಿದು. ಅದರಲ್ಲೂ ನಾವಿಲ್ಲಿ ತಿಳಿಯುವಂತಹ ಸಂದೇಶ, ಆ ದ್ರೌಪದಿಯ ಅಲ್ಲಿ ವಿಶೇಷವಾಗಿ ಭಾರತೀದೇವಿಯ ಸನ್ನಿಧಾನ, ಜೊತೆಗೆ ವಾಯುದೇವರು ಸಾಕ್ಷಾತ್ ಭೀಮಸೇನ್ ದೇವರು ವಾಯುದೇವರಾಗಿರುವಂಥವರು, ಪತಿ ಪತ್ನಿಯರು ಅಲ್ಲಿ ಇದ್ದು ಇಡೀ ಎಲ್ಲ ಪಾಂಡವರಲ್ಲಿ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ ಪಾಂಚಾಲ ನಗರದಲ್ಲಿ. ಮುಂದೆ ಹೇಳ್ತಾರೆ, ಪಾಣಿಗ್ರಹಣವನ್ನ ಮಾಡಿ ಸುಜನರಿಗೆ ಸಂತೋಷವನ್ನುಂಟು ಮಾಡಿದ್ದಾರೆ ಭೀಮಸೇನ್ ದೇವರು ಸ್ವಯಂವರದಲ್ಲಿ. ಮುಂದೆ ರಾಜಕುಲ ವಜ್ರ ನೆನೆಸಿದ ಮಾಗಧನ ಸೀಳಿ ರಾಜಸೂಯಯಾಗವನ್ನು ಮಾಡಿಸಿದನು. ಆಜಿಯೋಳ್ ಕೌರವರ ಬಲವ ಸವರುವನೆಂದು ಮೂರ್ಜಗವರಿಯೇ ಕಂಕಣ ಕಟ್ಟಿದ. ಈ ಪದ್ಯನೂ ಅಷ್ಟೇ ಬಹಳ ಸುಂದರವಾಗಿರುವಂಥದ್ದು. ಒಂದ್ಸಾರೆ ದಿವ್ಯವಾದ ಸಭೆಯಲ್ಲಿ ನಾರದರು ಧರ್ಮರಾಜರನ್ನ ಕಂಡು 14 ಲೋಕಗಳ ವರ್ಣನೆಯನ್ನು ಮಾಡಿದರು. ಸಂಚಾರ ಮಾಡುವಂಥವ್ರು ಭಗವಂತನ ಆಜ್ಞೆಯಂತೆ ಎಲ್ಲಾ ಊರಿಗೂ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಇಂದ್ರಲೋಕದಲ್ಲಿ ಹರಿಶ್ಚಂದ್ರ ಮಹಾರಾಜ ಇದ್ದಾನೆ, ಯಮಲೋಕದಲ್ಲಿ ಪಾಂಡುರಾಜ ಇದ್ದಾನೆ ಅಂತ ಹೇಳಿದ್ರು. ಇವರಿಗೆ ಆಶ್ಚರ್ಯ ಅನ್ನಿಸ್ತು, ಅಲ್ರಿ ನಮ್ಮ ಅಪ್ಪ ಒಳ್ಳೆ ಸಾಧಕ, ಅವನು ಯಾಕಲ್ಲಿ ಹೋಗಿದ್ದಾನೆ, ಯಮಲೋಕದಲ್ಲಿ ಯಾಕಿದ್ದಾನವನು ಅಂತ ಬಂದಂತ ಸಂದರ್ಭದಲ್ಲಿ ಮತ್ತೆ ಹರಿಶ್ಚಂದ್ರ ಇಂದ್ರಲೋಕದಲ್ಲಿದ್ದಾನೆ ಅಂತೀರಿ, ಮತ್ ನಮ್ಮ ಅಪ್ಪನೂ ಅಲ್ಲೇ ಇರ್ಬೇಕಾಗಿತ್ತಲ್ಲ, ಯಾಕಿಲ್ಲ ಅಂತ ಬಂದಂತ ಸಂದರ್ಭದಲ್ಲಿ ಹರಿಶ್ಚಂದ್ರ ರಾಜಸೂಯಾಗ ಮಾಡಿದ್ದಾನೆ. ಕೆಳಗಿನವನಾದ್ರೂ ಯೋಗ್ಯತೆಯಲ್ಲಿ ಹರಿಶ್ಚಂದ್ರ ಒಳ್ಳೆಯ ಸಾಧನೆ ರಾಜಸೂಯಾಗ ಮಾಡಿದ್ದಕ್ಕೆ ಅವನಿಗೆ ಇಂದ್ರಲೋಕ ಆಗಿದೆ. ಮತ್ ನಮ್ಮ ಅಪ್ಪಂಗೆ ಯಾಕಾಗಿಲ್ಲ, ರಾಜಸೂಯಾಗ ಮಾಡಿಲ್ಲ, ಮತ್ ನಾವು ಯಾವ ರಾಜಸೂಯಾಗ ಮಾಡಿದ್ರೆ ಆಗ್ತದ? ಅವಶ್ಯವಾಗಿ ಮಾಡ್ರಿ, ನೀವು ಅವಶ್ಯವಾಗಿ ಮಾಡ್ರಿ, ನಿಮ್ಮಪ್ಪ ಸ್ವರ್ಗಲೋಕಕ್ಕೆ ಹೋಗ್ತಾನೆ. ನಾರದರ ಮಾತಿನಂತೆ ಮೊದಲು ಪ್ರಾರ್ಥನೆ ಮಾಡಿದ್ದೇ ಕೃಷ್ಣ ಪರಮಾತ್ಮನನ್ನ. ತಕ್ಷಣ ಬಂದಿದ್ದಾನೆ ಭಗವಂತ. 16,000 ನಾರಿಯರನ್ನ ಆಳದಂತಹ ಭಗವಂತ ಅಲ್ಲಿ ಬಂದಿದ್ದಾನೆ. ಬಂದಂತಹ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಭಕ್ತಿಯಿಂದ. ಸ್ವಾಮಿ ಜರಾಸಂಧ, ನಿನ್ನ ವೈವಾಹಿಕ ಬಾಂಧವರಾದ 28,800 ರಾಜರನ್ನ ಅವನೇನ್ ಮಾಡಿದ್ದಾನೆ, ಬಂಧಿಸಿದ್ದಾನೆ. ಮುಂದೆ ಬಲಿ ಕೊಡ್ಲಿಕ್ಕೆ ತಯಾರಾಗ್ತಾ ಇದ್ದಾನೆ. ಶಿವನ ಪ್ರೀತ್ಯರ್ಥಕವಾಗಿ ಹೋಮವನ್ನ ಮಾಡಿ, ಅವೈದಿಕವಾದ ಯಜ್ಞವನ್ನ ಮಾಡಿ ಹೋಮ ಮಾಡಬೇಕು ಅಂತ ಅನ್ಕೊಂಡಿದ್ದಾನೆ. ನೀನು ರಕ್ಷಣೆ ಮಾಡ್ತೀನಿ ಅಂತ ಅಂದ್ರೆ ಪಾಂಡವರ ಮೇಲೆ ಭಗವಂತನಿಗೆ ಬಹಳ ಪ್ರೀತಿ. ಮಮ ಪ್ರಾಣಾಹಿ ಪಾಂಡವ ಅಂತ ಹೇಳದ ಹಾಗೆ ಧರ್ಮರಾಜ ಪ್ರಾರ್ಥನೆ ಮಾಡ್ತಾನೆ, ಸ್ವಾಮಿ, ನಾವು ರಾಜಸೂಯ ಯಾಗವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೇವೆ. ರಾಜಸೂಯ ಯಾಗವನ್ನ ಶಾಸ್ತ್ರ ವಿಧಿಗೆ ಅನುಸರಣವಾಗಿ ಮಾಡೋದಾದ್ರೆ ಬ್ರಹ್ಮ ಪದವಿ ಯೋಗ್ಯರಾಗಿದ್ರೆ, ಅಂದ್ರೆ ರಾಜಸೂಯ ಮಾಡಿದ ಫಲ ಹೇಳ್ತಾ ಇದ್ದಾರೆ, ಬ್ರಹ್ಮ ಪದವಿಗೆ ಯೋಗ್ಯರಾದವರಿಗೆ ಬ್ರಹ್ಮ ಪದವಿ ದೊರೀತದಂತೆ ಆ ರಾಜಸೂಯ ಯಾಗ ಮಾಡೋದ್ರಿಂದ. ಅಯೋಗ್ಯರು ಆಚರಿಸಿದರೆ ಏನಾಗತ್ತೆ? ಅವರ ಸಮಾನ ಯೋಗ್ಯತೆ ಉಳ್ಳವರಿಂದ ಅವರಿಗೆ ಸತ್ಕಾರ, ಗೌರವ, ಪಾತ್ರತೆ ತಂದುಕೊಡುವಂಥದ್ದು. ಪಾಂಡುರಾಜ ರಾಜಸೂಯಾಗ ಮಾಡದೆ ತ್ರಿಶಂಕುವಿಗಿಂತ ಶ್ರೇಷ್ಠತೆಯನ್ನ ಪಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ನಿನ್ನ ಅನುಗ್ರಹ ಇದ್ರೆ ನಾವು ಅದನ್ನು ಅವಶ್ಯವಾಗಿ ಮಾಡ್ತೀವಿ. ಕೃಷ್ಣ ಯಾವಾಗ ಅಸ್ತು ಅಂತ ಹೇಳಿದನೋ ಆಗ್ಲಿ ಅವಶ್ಯವಾಗಿ ಮಾಡೋಣಂತೆ ಅಂದ್ರೆ ನೋಡಿ, ಈ ರಾಜಸೂಯ ಯಾಗವನ್ನ ನಾನೀಗ ಹೇಳದೆ, ಬ್ರಹ್ಮ ಪದವಿಗೆ ಯೋಗ್ಯರಾದವರು ಮಾಡಿದರೆ ಬ್ರಹ್ಮ ಪದವಿಯೇ ಸಿಗ್ತದೆ. ಇಡೀ ರಾಜಸೂಯ ಯಾಗದ ಜವಾಬ್ದಾರಿ, ಪೂರ್ಣ ಜವಾಬ್ದಾರಿ ನಿಂತಿರೋದೇ ಭೀಮಸೇನ್ ದೇವರ ಮೇಲೆ. ಇವರು ಯಾರು? ಭಾವಿ ಬ್ರಹ್ಮರು. ಇವರು ಮಾಡಿದ್ದ ಒಂದು ಕೃಷ್ಣ ಪರಮಾತ್ಮನ ಸಂತೋಷಪಡಿಸಿದ್ದಕ್ಕೆ ಮುಂದೆ ಭಗವಂತನ ಅನುಗ್ರಹದಿಂದ ಇವರು ಬ್ರಹ್ಮದೇವರಾಗ್ತಾ ಇದ್ದಾರೆ. ಅದನ್ನು ನಾವು ಅನುಸಂಧಾನವನ್ನು ಮಾಡಬಹುದು. ಕೃಷ್ಣ ಪರಮಾತ್ಮ ಮತ್ತು ಅರ್ಜುನ ಮತ್ತು ಭೀಮಸೇನ್ ದೇವರು ಮೂರೂ ಜನ ಹೋಗ್ತಾರೆ ಜರಾಸಂಧನ ಹತ್ರ. ಹೋದಂತಹ ಸಂದರ್ಭದಲ್ಲಿ ಯುದ್ಧ ಆಗತ್ತೆ. ಅರ್ಜುನ ಚಿಕ್ಕವ, ನಿನ್ ಜೊತೆ ನಾನು ಯುದ್ಧ ಆಡ್ಲಿಕ್ಕೆ ಸಾಧ್ಯ, ನೀನು ಉಪಯೋಗ ಇಲ್ಲ, ಸಣ್ಣವನ್ ನೀನು ಅಂತ ಬೈದ್ಬಿಡ್ತಾನೆ. ಕೃಷ್ಣನ್ ಜೊತೆ ಅವನ ಜೊತೆನೂ ಯುದ್ಧ ಆಡೋದಿಲ್ಲ, ನನಗೆ ಸಮಾನಾದಂಥವನು ಅಂದ್ರೆ ಭೀಮ ಮಾತ್ರ ಅಂತಾನೆ. ಇಬ್ರಿಗೂ ಯುದ್ಧ ಆಗತ್ತೆ. ಬ್ರಾಹ್ಮಣ ವೇಷದಲ್ಲಿ ತೊಟ್ಟು ನಿರಾಯುಧರಾಗಿ, ಅದು ಬಹಳ ಮುಖ್ಯವಾದ ಅಂಶ. ಅಂದ್ರೆ ಭೀಮಸೇನ್ ದೇವರಿಗೆ ಶಕ್ತಿ ಸಾಮರ್ಥ್ಯ ಎಷ್ಟು ಅನ್ಲಿಕ್ಕೆ ಇದು ಒಂದು ಒಳ್ಳೆ ಉದಾಹರಣೆ. ಯಾವ ಅಸ್ತ್ರಶಸ್ತ್ರವನ್ನ ಬಳಸದೆ ಜರಾಸಂಧನನ್ನ ಸಂಹಾರ ಮಾಡಿ ಕೈ ಬಿಡ್ತೇನೆ ಅಂತಾರೆ ಭೀಮಸೇನ್ ದೇವರು. ಅಷ್ಟು ಶಕ್ತಿ ಸಾಮರ್ಥ್ಯ ಉಳ್ಳಂತವರು. ಇನ್ನು ಹೊರಟಂತಹ ಸಂದರ್ಭದಲ್ಲಿ ವಿಪ್ರವೇಶಧಾರಿಗಳಾಗಿ ಕೃಷ್ಣ ಭೀಮಾರ್ಜುನರು ಹೋಗಿರುವಂತಹ ಸಂದರ್ಭ. ಜರಾಸಂಧ ಪೂಜಿಸ ಕೂತಿದ್ದ, ಶಿವಲಿಂಗಾಕಾರದ ದೊಡ್ಡ ಗಿರಿಯನ್ನ ಬಾಹುಗಳಿಂದ ಬೀಳಿಸಿದ್ದಾರೆ. ನಿನ್ನ ತಲೆಯನ್ನು ಹೀಗೆ ಬೀಳಿಸ್ತೀನಿ ಅನ್ನೋದು ಅದರ ಸೂಚನೆಯಾಗಿರುವಂಥದ್ದು.
ಹಿಂಬಾಗಿಲಿನಿಂದ ಹೋಗಿದ್ದಾರಂತೆ. ಆಕಸ್ಮಿಕವಾಗಿ ಮಾಶನಾಳಗಳಿಂದ ರಚಿತವಾದಂತಹ ಮೂರು ಭೇರಿಯನ್ನ ಮುಷ್ಟಿಯಿಂದ ಭೇದಿಸಿದ್ದಾರೆ. ಅವನೇನ್ ಮಾಡಿದ್ದ ಅಂದ್ರೆ, ನದಿಯಲ್ಲಿ ಹರಿಬೇಕಾದ್ರೆ ಶಬ್ದ ಕೇಳಿಸ್ತದೆ ಜೋರಾಗಿ, ಹರಿ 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 ಅಂತ. ಆ ಶಬ್ದ ಕೇಳಿಸ್ಬಾರ್ದು ಅಂತ ಹೇಳಿ ನಗಾರಿ ಇಟ್ಟಿದ್ದ. ಅಂದ್ರೆ ಅಷ್ಟಾದ್ರೂ ನನ್ ಆ ಹರಿಯ ಶಬ್ದ ಕೇಳಿಸ್ಬಾರ್ದು ಅಂತ. ಅಂದ್ರೆ ಎಷ್ಟು ಅವನು ತಾಮಸ ಗುಣವುಳ್ಳಂಥವನು ಅಂತ ಇದರಲ್ಲಿ ಗೊತ್ತಾಗತ್ತೆ. ಆ ನಗಾರಿಗಳನ್ನ ಮುರಿದು ಹಾಕಿದ್ದಾರೆ. ಭೋ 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 ಅಂತ ಶಬ್ದ ಮಾಡುವಂತಹ ನಗಾರಿಗಳು ಅದನ್ನೆಲ್ಲ ಮುರಿದು ಹಾಕಿದ್ದಾರೆ. ಆ ಸಂದರ್ಭದಲ್ಲಿ ಮಾಗಧ ಅವನೇ ಯಾರು ಜರಾಸಂಧ, ನೀವು ವಿಪ್ರರಲ್ಲ ಗೊತ್ತಾಗ್ಬಿಡ್ತ ಅವನಿಗೆ. ಆಗ ನಾನು ಈ ಉತ್ತರವನ್ನ ಕೊಡ್ತಾರೆ, ಇಬ್ರು ಮಾತಾಡ್ತಾರೆ. ಆ ಸಂದರ್ಭದಲ್ಲಿ ನೀವು ಯಾರು, ಇಲ್ಲಿ ಯಾಕೆ ಬಂದಿದ್ದೀರಿ, ಈ ಪರ್ವತದ ಲಿಂಗವನ್ನ ಛೇದನ ಮಾಡಲಿಕ್ಕೆ ಕಾರಣ ಏನು, ಶತ್ರುವಿಗೆ ಪ್ರತೀಕಾರ ಮಾಡುವಂಥದ್ದು ನನ್ನ ಉದ್ದೇಶ, ನಾನು ವಿಪ್ರ ಶತ್ರುವಲ್ಲ ಅಂತ ಮಾಗಧ ಹೇಳಿದ್ದಾನೆ. ಕೃಷ್ಣ ಹೇಳ್ತಾನೆ, ನಾನು ವಿಪ್ರ ಶತ್ರುವಲ್ಲ ಅಂತ ಹೇಳಿದ ಕೂಡಲೇ ನಾವು ವಿಪ್ರರೇ ಅಲ್ಲ ಅಂದ್ರು ಅವ್ರು ಮೂರು ಜನ. ನಾನು ನಿನ್ನ ಶತ್ರು ವಾಸುದೇವ, ಇವರು ಭೀಮಾರ್ಜುನರು. 18 ಬಾರಿ ಮಹಾಭಾರತವನ್ನು ಕೇಳರು ಗೊತ್ತಾಗುತ್ತೆ. 18 ಬಾರಿ ಬಂದಿದ್ದಾನೆ ಜರಾಸಂಧ. ಅವನು ಬರಬೇಕು, ಯುದ್ಧ ಆಡಬೇಕು, ಅವನೊಬ್ಬನನ್ನ ಬಿಟ್ಟು ಎಲ್ಲರನ್ನ ಸಂಹಾರ ಮಾಡಿ ಕೃಷ್ಣ ಓಡಿಸಿ ಕಳಿಸಬೇಕು. ಯಾಕೆ ಅಂದ್ರೆ ಕೃಷ್ಣ ಅವತಾರ ಮಾಡಿದ್ದೇ ಭೂಭಾರೋ ತರಣಾಯಚ. ಹಾಗಾಗಿ ಗದಾಯುದ್ಧದಲ್ಲಿ ಭಾರೀ ಪ್ರವೀಣನಾಗಿರುವಂಥವನು ಜರಾಸಂಧ. ಇಬ್ಬರಿಗೂ ಯುದ್ಧ ಆಗಿದೆ 15 ದಿವಸಗಳವರೆಗೆ. ಭೀಮಸೇನ್ ದೇವರು ಅವನ ಶಕ್ತಿ ಸಾಮರ್ಥ್ಯ ಎಂಥದ್ದು ಅಂತ ತೋರಿಸ್ಲಿಕ್ಕೋಸ್ಕರವಾಗಿ ಈ ರೀತಿಯಾಗಿ ಮಾಡಿದ್ದಾರೆ. ಮರ್ಮಸ್ಥಳಕ್ಕೆ ಒದ್ದು ಸುಲಭವಾಗಿ ಸಾಯಿಸುವುದಾಗಿತ್ತು ಭೀಮಸೇನ್ ದೇವರು. ಮಾಗಧನನ್ನ ಹಾಗೆ ಸಾಯಿಸಲೇ ಇಲ್ಲ. ಸಂಪೂರ್ಣವಾದ ಪೌರುಷ ಅವನು ಏನು ಅಂತ ಹೊರಗೆ ಬರಲಿ, ಆಮೇಲೆ ನಾನು ಸಾಯಿಸಿ ತೋರಿಸ್ತೀನಿ ಅಂತ ಹೇಳಿ ಭಗವಂತನ ಅನುಗ್ರಹದಿಂದ ಅವರು ಸಂಹಾರ ಮಾಡಿದ್ದಾರೆ. ರುದ್ರದೇವರದಿಂದ ಒಳಪಡೆದಂಥವನು ಈ ಮಾಗಧ ಮಹಾದೈತ್ಯ. ಅವನನ್ನ ಸಂಹಾರ ಮಾಡಿದ ಬಳಿಕ ಜರಾಸಂಧನ ಮಗನಾಗಿರುವಂತಹ ಸಹದೇವನು ರಥವೊಂದನ್ನ ಉಷಾ ಅನ್ನುವಂತಹ ಹೆಸರಿನ ತನ್ನ ತಂಗಿಯನ್ನ ಭೀಮಸೇನ್ ದೇವರಿಗೆ ಸಮರ್ಪಣೆಯನ್ನ ಮಾಡಿದ್ದಾನೆ. ಕೃಷ್ಣ ಭೀಮಾರ್ಜುನರವರಿಗೆ ಶರಣಾಗಿದ್ದಾನೆ. ಬಹಳ ಸುಂದರವಾಗಿರುವಂತಹ ಕಥೆ ಇದು. ಮಾಗಧನನ್ನ ಸಂಹಾರ ಮಾಡಿ ವಿಶೇಷವಾಗಿ ನಮಗೆ ಎಲ್ಲರಿಗೂ ಆನಂದವನ್ನುಂಟು ಮಾಡಿದ್ದಾರೆ. ಆಜೆಯೋಳ್ ಕೌರವರ ಬಲವ ಸೌರನೆಂದು ಮೂರ್ಜಗವರಿಯ ಕಂಕಣವ ಕಟ್ಟಿದ.
ಅಂದ್ರೆ ನೋಡಿ, ಸಹದೇವ ಕೊಟ್ಟ ರಥದಲ್ಲಿ ಧ್ವಜದಲ್ಲಿ ಗರುಡನನ್ನ ಕುಳ್ಳಿರಿಸಿ ಕೃಷ್ಣ ಭೀಮ ಪಾರ್ಥರೊಡನೆ ಧರ್ಮರಾಜನಲ್ಲಿಗೆ ಹೊರಟು ಬಂದಿದ್ದಾನೆ. ಶಂಖಧ್ವನಿಯನ್ನ ಕೇಳಿದ ಕೂಡಲೇ ಗೊತ್ತಾಗ್ಬಿಡ್ತು ಅರ್ಜುನನಿಗೆ, ಅವರಿಗೆ ಧರ್ಮರಾಜನಿಗೆ, ಭೀಮಾರ್ಜುನರು ಪುರ ಪ್ರವೇಶ ಮಾಡ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮನನ್ನ ನೋಡಿದ ಕೂಡಲೇ ಸಾಷ್ಟಾಂಗ ನಮಸ್ಕಾರ ಹಾಕ್ತಾ ಇದ್ದಾನೆ ಧರ್ಮರಾಜ. ಆ ಸಂದರ್ಭದಲ್ಲಿ ವೇದವ್ಯಾಸ ದೇವರು ಪ್ರಕಟರಾಗಿ ಯಜ್ಞದ ಸಂಭಾರಗಳನ್ನ ಸಂತೋಷದಿಂದ ಸಿದ್ಧಪಡಿಸುವಂತೆ ಆದೇಶ ಮಾಡಿದ್ದಾರೆ. ವಿಶೇಷವಾಗಿ ಯಜ್ಞ ಪ್ರಾರಂಭ ಮಾಡಬೇಕು. ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ, ಯಾವುದೇ ಕರ್ಮ ಮಾಡಿದ್ರೂ ಅದು ಭಗವಂತನ ಪ್ರೀತ್ಯರ್ಥಕವಾಗಿ ಮಾಡುವಂಥದ್ದಾದ್ರೆ ಮಾತ್ರ ಅದು ವಿಶೇಷವಾದ ಫಲವನ್ನ ಕೊಡ್ತಾ ಇದೆ, ಇಲ್ಲ ಅಂದ್ರೆ ಫಲವನ್ನ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ನಮಗೆಲ್ಲ ಕತೆ ಗೊತ್ತು, ಮಹಾಭಾರತ ವಿಸ್ತಾರವಾಗಿ ಹೇಳ್ತದೆ. ದುರ್ಯೋಧನನಿಗೆ ಎಲ್ಲ ಬಂದಿರುವಂತಹ ಉಡುಗೊರೆಯನ್ನ ನೋಡ್ಲಿಕ್ಕೆ ಇಟ್ಟಿರ್ತಾರೆ. ಆಹೇರ್ ಅಂತ ಅಂತಾರಲ್ಲ, ಅದನ್ನ ಕೊಟ್ಟಿದ್ದನ್ನೆಲ್ಲ ಬರ್ಕೊಳ್ಳಿಕ್ಕೆ ಇಟ್ಟಿರ್ತಾರೆ. ಎಲ್ಲರಿಗೂ ಒಬ್ಬೊಬ್ಬರಿಗೆ ಕೆಲಸ ವಹಿಸ್ತಾರೆ. ಅದರಲ್ಲಿ ಅವನು ಅದನ್ನ ನೋಡಿ ದುಃಖ ಪಡ್ತಾನೆ, ಕುದಿತಾನೆ ಮನಸ್ಸಿನಲ್ಲಿ. ಶಕುನಿ ಜೊತೆಗೆ ಕೂಡಿಕೊಂಡು ದ್ಯೂತವನ್ನ ಆಡ್ತಾರೆ. ದ್ಯೂತವನ್ನ ಆಡುವಂತಹ ಸಂದರ್ಭದಲ್ಲಿ ಮೋಸದಿಂದ ಧರ್ಮರಾಜನನ್ನ ಸೋಲಿಸ್ತಾರೆ, ಪಣದಲ್ಲಿ ಎಲ್ಲವನ್ನ ಕಳ್ಕೊಂತಾರೆ. ನಮಗೆಲ್ಲ ಕಥೆ ಗೊತ್ತಿರುವಂಥದ್ದು. ಪಾಂಡವರು ಮುಂದೆ 14 ವರ್ಷ ವನವಾಸವನ್ನ, 1 ವರ್ಷ ಅಜ್ಞಾತವಾಸವನ್ನ ನಾವು ಮಾಡೋದನ್ನ ನಾವು ಕಾಣ್ತಾ ಇದ್ದೀವಿ. ಇದನ್ನೆಲ್ಲವನ್ನ ಇಲ್ಲಿ ಹೇಳ್ತಾರೆ. ಮುಂದೆ ಆ ಒಂದೇ ಮಾತಿನಲ್ಲಿ ಹೇಳ್ತಾರೆ, 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ. ಆ ಸಂದರ್ಭದಲ್ಲಿ ಭೀಮಸೇನ್ ದೇವರು ಎದ್ದು ನಿಂತುಕೊಂಡು ಪ್ರತಿಜ್ಞೆಯನ್ನ ಮಾಡ್ತಾರೆ. ಧೃತರಾಷ್ಟ್ರನ 100 ಮಕ್ಕಳನ್ನ ರಣರಂಗದಲ್ಲಿ ಹೊಡೆದು ಕೊಂದು ಹಾಕ್ತೀನಿ ನಾನು ಅಂತ ಹೇಳಿ ಪ್ರತಿಜ್ಞೆಯನ್ನ ಮಾಡುವಂಥದ್ದು ನಾವು ಕಾಣ್ತೀವಿ. ಅದನ್ನ ಇಲ್ಲಿ ಹೇಳಿದ್ರು, ಆದಿಯೋಳು ಕೌರವರ ಬಲವ ಸವರುವನೆಂದು ಮೂರ್ಜಗವರಿಯ ಕಂಕಣ ಕಟ್ಟಿದ. ಭೀಮಸೇನ್ ದೇವರು ಗುಡುಗು ಯಾವಾಗ ಹಾಕಿದ್ರು ಆ ಭೀಷ್ಮ ಪ್ರತಿಜ್ಞೆ, ಆ ಭೀಮ ಪ್ರತಿಜ್ಞೆಯನ್ನ ನೋಡಿ ಧೃತರಾಷ್ಟ್ರನ ಮಕ್ಕಳೆಲ್ಲ ನಡಿಗೋಗಿದ್ದಾರೆ. ಯಾಕೆ ಅಂದ್ರೆ ಭೀಮಸೇನ್ ದೇವರ ಶಕ್ತಿ ಏನು ಅಂತ ಚಿಕ್ಕ ವಯಸ್ಸಿನಿಂದಲೇ ಗೊತ್ತು. ಸಿಂಹದ ನಡಿಗೆ ಅದು ಭೀಮಸೇನ್ ದೇವರದು. ಅದನ್ನ ಇಷ್ಟನ್ನು ಆ ಭೀಮಸೇನ್ ದೇವರ ಶಕ್ತಿ ಸಾಮರ್ಥ್ಯವನ್ನ ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ವರ್ಣನೆ ಮಾಡಿದ್ದಾರೆ ನಮ್ಮ ಶ್ರೀಪಾದರಾಜರು.